ಬೆಳೆ ಕಟಾವು ಆದ ಕೂಡಲೇ ಉಳುಮೆ ಮಾಡ್ತಿಂಕ ಮೊದಲು, ಉಂಕಿ ಮಾಡ್ತಿಂಕ ಮೊದಲ ಭಾಳ ಹಸಿ ಇರಬಾರ್ದು. ಈಗ ನಾಳೆ ಅದು ಉಂಕಿ ಮಾಡುವಂಥ ಹಂಗಾಮ ಬರಬೇಕು. ಅಂಥದ್ದು ಏನು ಮಾಡ್ಬೇಕಂತಂದ್ರೆ ಒಂದು ಎಕರೆ ಅಥವಾ ಎರಡು ಎಕರೆ ಹೊಲ ಇರ್ತೈತಿ. ಎರಡು ಥರ ಭೂಮಿ ಇತ್ತಂದ್ರೆ ಎರಡು ಭಾಗ ಮಾಡಿ, ಒಂದ ಮಸಾರಿ ಒಂದ, ಎರಿ ಒಂದು, ಎರಡು ಭಾಗ ಮಾಡ್ರಿ. ಆ ಭೂಮಿ ಒಳಗೆ ಏನೇನು ಇರ್ತಾವ್ರಿ? ಗಿಡನೂ ಇರ್ತೈತಿ, ಆಮೇಲೆ ಬದು ಇರ್ತೈತಿ, ಆಮೇಲೆ ಎಲ್ಲರ ಒಂದು ಎತ್ತರ ಹಿಂಗೆ ಬೀಗ ಹಾಕಿರ್ತಾರೆ, ಮಣ್ಣು ಹಾಕಿರ್ತಾರೋ, ಎಲ್ಲರ ಒಂದೊಂದು ಕಡೆ ತೆಗ್ಗಿರ್ತದೆ. ಅಂಥದ್ದು ನಾವು ಮಣ್ಣು ತೆಗಿಬಾರ್ದು. ಗಿಡದ ಬುಡಕ್ಕೆ ಯಾಕೆ ತೆಗಿಬಾರ್ದು ಅಂದ್ರೆ ಎಲ್ಲೇ ಹೋಗಿ ಪ್ಲಾಂಗ್ ಹೋಗಿರ್ತೈತಲ್ಲ ಹಿಂಗೆ ಸುತ್ತಲೇ ಛತ್ರಿಗೆ, ಅಲ್ಲಿವರೆಗೆ ಆ ಭೂಮಿ ಫಲವತ್ತು ಭೂಮಿ ಇದ್ರಲ್ಲಿ ಫಲವತ್ತು ಭೂಮಿ. ಆಮೇಲೆ ನೀರು ನೀರು ನಿಂತು ನಿಂತ ಎಲ್ಲ ಥರದ ನೀರು ಬಂದು ಅದು ಚಲೋ ಭೂಮಿ. ಆಮೇಲೆ ಬದು ಇರ್ತೈತಲ್ಲ, ಬದಲು ಮಗ್ ಮಗ್ಗಲಿಗೆ ಒಂದು ಫೂಟ್ ಒಂದು ಫೂಟ್ ಈ ಕಡೆ ಒಂದು ಫೂಟ್ ಈ ಕಡೆ, ಅದು ಫಲವತ್ತ ಭೂಮಿ. ಮುಂದೆ ಬೀಜ ಇರ್ತೈತಲ್ಲ, ಅಲ್ಲಿ ಅಲ್ಲಿ ಸರಿ ಇರೋದಿಲ್ಲ ಭೂಮಿ. ಅದಕ್ಕೆ ನೀವು ಅಂತ ನೋಡಿಕೊಂಡು ಆ ಜಾಗ ನೋಡ್ಕೊಂಡು ಬಂದ ಒಂದಿಟ್ಟು ಜಾಗ ಇಷ್ಟ ಆಗಲ್ಲ, ಕೆತ್ತಬೇಕು ಮ್ಯಾಗಿನ ಕೋಲಿ ಒಂದು ಇಂಚ್ ಇರ್ತದ ಕೋಲಿ ಕೆತ್ತೆ ಈಚೆ ಕಡೆ ಈಚೆ ಕಡೆ ಸಲ್ಕಿಲೆ ಕಾಪ ಹೊಡ್ರಿ, ಕಾಪ ಹೊಡ್ರಿ, ಆರು ಇಂಚ್ ಹೋಕೈತಿ. ಅವಾಗ ಅದು ಒಂದು ಹೆಂಡಿ ಮಣ್ಣು ತಗೊಂಡ್ಬಿಡ್ರಿ, ಒಂದು ಹೆಂಡಿ ಮಣ್ಣು ತಗೊಂಡ್ಬಿಡ್ರಿ. ಇಂಥ ಹಿಂಗೆ ನಾಲ್ಕೈದು ಕಡೆ ಮಾಡಿ. ನಾ ಈಗ ಯಾಕೆ ಬೇಕು ಅಂತಂದ್ರೆ ನೀವೆಲ್ಲ ಪ್ರಗತಿಪರ ಇದ್ರ ಅಲ್ಲಿ ದೌಲತ್ ಅಂದ್ರೆ ತಾಲೂಕಾದಾಗ ನಂಬರ್ ಒನ್ ಕೃಷಿ ಬಗ್ಗೆ. ಮುಂದೆ ತಕೊಂಡ್ರೆ ನಾಲ್ಕೈದು ನಾಲ್ಕೈದು ಅಂತ ತಕೋರಿ, ಒಂದು ಬುಟ್ಟ್ಯಾಗ ಅಂದ್ರೆ ಮಣ್ಣು ಹಾಕ್ರಿ, ಒಂದೆಲ್ಲ ಕೂಡ ಒಂದು ಎರಡು ಬಗ್ಸಿ ಹಾಕೈತಿ, ಸಣ್ಣ ನಮ್ಗೆ ಹೊಡೀರಿ, ಕಸ ಕಡ್ಡಿ ತೆಗೀರಿ, ಸಣ್ಣ ಹಳ್ಳ ತೆಗೀರಿ, ತೆಗೆದ ಎಲ್ಲ ಕೂಡ ಒಂದು ಸ್ವಲ್ಪ ಸೋಸಿ ಒಂದು ಅರಿವಿ ಚೀಲ ಹಾಕಿ, ಪ್ಲಾಸ್ಟಿಕ್ ಒಯ್ಬಾರ್ರಿ. ಅರಿವಿ ಚೀಲ ಅಂತಂದ್ರೆ ಈಗ ಮನ್ಯಾಗ ಸಾಕಷ್ಟು ಅರಿವಿ ಬರಿ ಬಿದ್ದಿರ್ತಾವೆ ಮನ್ಯಾಗ, ಅದನ್ನ ಸ್ವಲ್ಪ ಮನ್ಯಾಗ ಮಷಿನ್ ಅದಾವು, ಹೊಲಿಗೆ ಹಾಕಿ ಸಣ್ಣ ಪಿಶಿ ಒಂದು ಕಿಲೋ ಮಣ್ಣು ಹಿಡ್ಸುವಂಗ ಪಿಶ್ವಿ ಮಾಡಿ ಇಟ್ಟು ಸಾಕು ಅದ್ರ ಹಾಕ್ರಿ. ಒಂದು ಹಾಳೆ ತಗೋರಿ, ನಿಮ್ಮ ಹೊಲ ಸರ್ವೆ ನಂಬರ ಗುರುತಿಲ್ದ್ರಗ ಮಡ್ಡಿ ಹೊಲ, ಕೆರೆ ಹೊಲ ಏನೋ ಅಂದಿಲ್ಲ, ಆ ಹೊಲ ಹಾಕ್ರಿ. ಆಮೇಲೆ ಹಿಂದೆ ಯಾವ ಬೆಳೆ ಇತ್ತು, ಹಿಂದೆ ಯಾವ ಭತ್ತ ಇತ್ತು, ಕಬ್ಬಿತ್ತು, ಬಾಳೆ ಇತ್ತು, ಹಿಂದೆ ಅಂದ್ರೆ ಹೋದ ಮುಂದೆ ಯಾವ ಬೆಳೆ ಮಾಡಾರ ನೀವು, ಮುಂದೆ ಯಾವ ಒಂದೇ ಬೆಳೆ ಮಾಡಬಾರ್ದು. ಅದ್ರಾಗ ಒಂದು ಎರಡು ಮೂರು ಬೆಳೆ ಹಾಕಿ. ಬೋರ್ ಹೊಡೆದ್ರು ಕಬ್ಬು ಹಚ್ಚು ಮನುಷ್ಯ, ಬಾಳೆ ಗಿಡ ಹಚ್ಚು ಮನುಷ್ಯ. ಅದಕ್ಕೆ ಮುಂದೆ ಎರಡು ಮೂರು ಬೆಳೆ ಅದ್ರ ಹಾಕಿ, ಭತ್ತ, ಕಬ್ಬ, ಮೆಣಸಿನ ಗಿಡ ಅಥವಾ ಬಾಳೆ. ಹಿಂದೆ ನಾವು ಕಬ್ಬಿತ್ತು ಭತ್ತ ಹಾಕಿ ನಿಮ್ಮ ಫೋನ್ ನಂಬರ್ ಬರೋದು, ನಿಮ್ಮ ಹೆಸರು ಬರೋದು, ಏನು ಮಾಡ್ರಿ ಬೆಳಗಾವಕ್ಕೆ ಒಯ್ಯೋದು. ಕೇರಿಗೆಲ್ಲ ಮತ್ತು ಕೇರಿಗೆ ಹೋದದ್ದು ಎಲ್ಲಿ ಬೆಳಗಾವ್ ಅಂದ್ರೆ ಕಿತ್ತೂರು ಚೆನ್ನಮ್ಮ ಕುಂತಾಳಲ್ಲ ನೀವೆಲ್ಲರೂ ಅಕ್ಕ, ಅಲ್ಲಿ ಬಾಜು ಒಂದು ದೊಡ್ಡ ಆಫೀಸ್ ಹಾರ್ಟಿಕಲ್ಚರ್ ಹಾಂ ಕ್ರಾಸಿ ದೊಡ್ಡ ಆಫೀಸ್ ಐತಿ ಬಾಜು ಕಡೆ ತೋಟಗಾರಿಕೆ ಇಲಾಖೆ ಅಂತ ಆಫೀಸ್ ಐತಿ.
ರಾಶಿಗೆ
ಅಲ್ಲೇ ನಿಮ್ಮಲ್ಲಿ ಕೆಲಸ ಮಾಡಿ ನಿಮ್ಮಲ್ಲಿ ಗುರುತೈತೆ ಅವ್ರಿಗೆ. ಹಾಜಿಮನಿ ಸಾಹೇಬ್ರು ಫುಲ್ ಇದ್ರಲ್ಲ ಅವ್ರು ಅಲ್ಲಿ ಇರ್ತಾರು, ಅವ್ರು ಭೇಟಿಯಾಗಿ ಫೋನ್ ನಂಬರ್ ಕೊಡ್ತೀನಿ ಬೇಕಾದ್ರೆ. ಸರ್ ನಾವು ಮಣ್ಣು ತೊಗೊಂಬಂದಿವಿ ಅಲ್ಲಿ ಪರೀಕ್ಷೆ ಮಾಡಿಸ್ತೀವಿ. ಅಲ್ಲಿಂದ ಅವ್ರು ಒಂದು ಮೂರು ಕಿಲೋಮೀಟ್ರ್ ಅವರು ಒಯ್ತಾರೆ ಬೇಕಾದ್ರೆ ನಿಮ್ಗೆ ಕಳಿಸ್ತಾರೆ. ಅಲ್ಲಿ ಎಂಟು ರೂಪಾಯಿ ಹತ್ತು ರೂಪಾಯಿ ತಗೊಂಡು ನೀವು ಕೊಟ್ಟು ಬಂದ್ಬಿಟ್ರೆ ನೀವು ಅಲ್ಲಿ ಕುಂಡ್ರೋದು ಬೇಡ. ನಿಮ್ಮ ಮೊಬೈಲ್ ನಂಬರ್ ಕೊಡ್ರಿ, ಕೊಟ್ಟಾರೆ ಬಂದ್ಬಿಟ್ರಿ. ಒಂದು ಮೂರು ನಾಲ್ಕು ದಿವಸದಾಗ ಹ್ಞೂ ನಾಲ್ಕು ದಿವಸದಾಗ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಮಣ್ಣು ಪರೀಕ್ಷೆ ಮಾಡಿಸಿ ನಿಮ್ಮ ಮೊಬೈಲ್ ವಾಟ್ಸಪ್ ಹಾಕ್ತಾರೆ.
ಚೀಟಿ ಮಾಡಿಕೊಂಡೆ
ನೀವು ಮತ್ತೆ ಮಾಡಿದ್ರೆ ಬೇಕಾದ್ರೆ ಲೆಟ್ರ್ ಕೊಡ್ತಾರೋ ಬೇಕಾದ್ರೆ ಪೋಸ್ಟ್ ಕಳಿಸ್ಕೊಡ್ತಾರೆ. ಒಂದು ಪ್ಯಾಕೆಟ್ ಕೊಡ್ರಿ ಪೋಸ್ಟ್, ಅದು ಒಂದು ಇದು ಒಂದು ಐದು ರೂಪಾಯಿ ಟಾಪ್ ಹಚ್ಚಿರಿ, ಅವ್ರ ಕೊಟ್ಟು ಬಂದ್ಬಿಡ್ರಿ. ಅಂದ್ರೆ ಅವ್ರಿಗೆ ಈಜಿ ಆಗ್ತದೆ, ಹೌದಲ್ಲ? ಬಂದ್ಬಿಡ್ತು ಬಂದ ಕೂಡಲೇ ಅದು ನಿಮ್ಗೆ ಏನು ಗೊತ್ತಾ ಆ ರಿಸಲ್ಟ್. ಮುಂದೆ ಅವಾಗ ಏನು ಮಾಡ್ಬೇಕು ನೀವು? ಕೃಷಿ ಅಧಿಕಾರಿಗಳಿಗೆ, ಸರ್ಗಳಿಗೆ, ನಮ್ಮ ಯಾರಿಗಾರ ಒಟ್ಟು ಕೃಷಿ ಇಲಾಖೆಯವ್ರಿಗೆ ಭೇಟಿಯಾಗಿ, ಸರ್ ನಾವು ಮಣ್ಣು ಪರೀಕ್ಷೆ ಮಾಡ್ಕೊಂಡು ಬಂದೀವಿ ನಮಗೆ ಹೇಳ್ರಿ. ಅವಾಗ ಏನು ಹೇಳ್ತಾರು, ಈಗ ಭತ್ತಕ್ಕೆ ನಲವತ್ತು ಕೆ ಜಿ ಇಪ್ಪತ್ತು ಕೆ ಜಿ ಇಪ್ಪತ್ತು ಕೆ ಜಿ ಅಂತ ಬರ್ದಿರ್ತಾರೆ ಸಾರಜನಕ ರಂಜಕ ಕೊಟ್ಟು. ಮುಂದೆ ಸಾರಜನಕ ಅಂದ್ರೆ ಯೂರಿಯಾ ಪ್ರಮಾಣ, ರಂಜಕ ಅಂದ್ರೆ ಫಾಸ್ಫರಸ್ ಅಂತೇವು, ಪೊಟ್ಯಾಶ್ ಅಂದ್ರೆ ಪೊಟ್ಯಾಶ್. ಭಾಳಷ್ಟು ಮಂದಿ ಈಗ ಏನಾಯ್ತಪ್ಪ ಅಂದ್ರೆ ಡಿ ಎ ಪಿ ಯೂರಿಯಾ ತಗೊಳ್ಳಿ, ಪೊಟ್ಯಾಶ್ ಹಾಕೋದಿಲ್ಲ ನನ್ನ ಆಗೈತಿ. ಮುಂದೆ ಅವಾಗ ಏನಾಗ್ತಂದ್ರೆ ನಾವು ತುಳಿದು ತುಳಿದು ಗೊಬ್ಬರ ಹಾಕ್ಬಿಡ್ತೀವಿ. ಇವ್ರು ಎರಡು ಚೀಲ ಹಾಕಿದ್ರೆ ಮೂರು ಚೀಲ ಆಗ್ತದೆ.
ಬಂದೆ.
ಸಣ್ಣ ಮಗು ದವಳ ದೊಡ್ಡ ಆಗ್ಬೇಕಂತ ತಗೊಂಡು ಚಳಿ ತುಂಬ ಹಾಲು ಕುಡಿಸಿದ್ರೆ ನಮ್ಗೆ ಎರಡು ಕಡೆ ಹೋಗ್ತಾವ. ಅದಕ್ಕೆ ಸಣ್ಣ ಮಗುಗೆ ಚಮಚ ಬೇಕು, ಚಮಚೆ ವಾಟಿ ಹಾಲು ಬತ್ತ. ಹಂಗ ನಮ್ಮ ಭೂಮಿ ತಾಯಿಗೆ ಅತಿಯಾಗಿ ನಾವು ಗೊಬ್ಬರ ಹಾಕಿದ್ವು ಅಂತಂದ್ರೆ ಅದು ದಕ್ಕೋದಿಲ್ಲ. ಭೂಮಿ ತಾಯಿ ಹಾಳಾಗ್ತಾಳು, ಮುಂದೆ ಬೆಳೆಯೂ ಅಟ್ಟಕಟ್ಟ ಬರ್ತದೆ, ದುಡ್ಡು ನುಕ್ಸಾನ ರೈತನು. ಮುಂದೆ ಮಣ್ಣು ಪರೀಕ್ಷೆ ಮಾಡೋದ್ರಿಂದ ನಾವು ನಲ್ವತ್ತು ಕೆ ಜಿ ಯೂರಿಯಾ ಅಂತ ಹೇಳಿರ್ತಾರೆ ಅವರು, ಅದ್ರ ಇಪ್ಪತ್ತು ಕೆ ಜಿ ಯೂರಿಯಾ ಹೊಲ್ದಾಗ ಐತಿ, ನಮ್ಗೆ ಕಾಣೋದಿಲ್ಲ ಅದು.
ಸಾಕನ ಹೇಳ್ತಾರಂತೆ.
ಮಣ್ಣು ಪರೀಕ್ಷೆ ಮಾಡೋದು ಇಪ್ಪತ್ತು ಕಿಲೋ ಯೂರಿಯಾ ನೀವು ಹೊಲ್ದಾಗ ಐತ್ರಿ, ನೀವು ನಲ್ವತ್ತು ಕಿಲೋ ಬದಲು ಇಪ್ಪತ್ತು ಕಿಲೋ ಹಾಕಂತ ಇಲ್ರಿ. ಮುಂದೆ ಫಾಸ್ಫರಸ್ ಇರ್ತೈತಿ, ನಿಮ್ಗೆ ಇಪ್ಪತ್ತು ಕಿಲೋ ಬೇಕಾಗೈತಿ, ಅದು ಏನೂ ಇಲ್ಲ, ಇಪ್ಪತ್ತು ಕಿಲೋ ಹಾಕಿ. ಪೊಟ್ಯಾಶ ಅದ್ರಾಗ ಹದಿನೈದು ಕಿಲೋ ಐತ್ರಿ, ಇನ್ನು ಬರೀ ಐದು ಕಿಲೋ ಹಾಕಂತ ದುಡ್ಡು ಉಳಿತಾಯ ಆಯ್ತು. ಹಾಂ, ಯಾಕಂದ್ರೆ ಒಂದು ಚೀಲ ಗೊಬ್ಬರ ಹದಿನೈದು ನೂರು ರೂಪಾಯಿ ಐತ್ರಿ, ಹದಿನೈದು ನೂರು ಹದಿನೆಂಟು ನೂರು ಎರಡು ಸಾವಿರ ಮಟ್ಟ ಐತ್ರಿ. ಯಾರ ಎಲ್ಲ ನಾನು ಬಾಳ ಅಪ್ಪನ ಮಣ್ಣ ಶೆಡು ಮಣ್ಣ ಎಲ್ಲ ನಿಮ್ಮ ಮಣ್ಣು ತಗೊಂಡು ನಿಮಗೆಲ್ಲ ಇದು ಮಾಡೋದು ನೀವು ಇರ್ಲಿ ಐತಲ್ರಿ, ಇರ್ಲಿ. ಐತಿ. ಮೊದಲು ಗೊಬ್ಬರ ರೀ, ಯೂರಿಯಾ ಗೊಬ್ಬರ ನೀರ್ನ ಹಾಕಿ ಕೈ ಎದುರು ಜುಮ್ ಜುಮ್ ಅಂತಿದ್ವು ಅಂತಂದ್ರೆ ಗೊಬ್ಬರ ಅಂತ ಕೈ ದುಂದು ಅಂತಿದ್ವು. ಆಮೇಲೆ ಎಕ್ದಮ್ ಮೂಗಿ ಹಿಡಿದ್ಬಿಟ್ರೆ ಇದಾಗ್ತಿತ್ತು, ಮೆತ್ತಗೆ ಆಗ್ತಿತ್ತು. ಹಾ, ಗೊಬ್ಬರ ರೈತರು ನೋಡ್ರಿ ಸರ್, ಸುಣ್ಣ ಹಚ್ಚಿ ಹಿಂಗೆ ಇದು ಮಾಡ್ತಿರು, ಹಿಂಗೆ ಹಚ್ಚಿ ಮೂಗಿ ಎಕ್ದಮ್ ಸಾಪಡ್ತಿತ್ತು. ಈಗ ಏನೂ ಇಲ್ಲ, ಮಣ್ಣು ಇರ್ಲಿ, ಅವ್ರದ್ದು ಐತಿ ನಿಮ್ದು ಐತಿ, ಏನು ಮಾಡಕ್ ಬರೋದಿಲ್ಲ, ನಾವೇ ಮಾಡಕ್ಕಿಲ್ಲ. ಆದ್ರೆ ನಾ ಹೇಳ್ತೇನೆ, ಕಡಿಮೆ ಬಳಸಿ, ಕಡಿಮೆ ಬಳಸ್ರಿ, ದುಡ್ಡು ಭೂಮಿಯಾಗ ಹಾಕಬೇಡ ಕಡಿಮೆ. ಮುಂದೆ ಹಿಂಗೆ ಮಾಡ್ಕೊಂಡ ನಾವು ಮಣ್ಣು ಪರೀಕ್ಷೆ ಆಧಾರ ಮಾಡ್ಕೊಂಡ ಗೊಬ್ಬರ ಅದು ಹಾಕೊಂಡ್ರೆ ನಮ್ಮ ಬೆಳೆ ಚೆನ್ನಾಗಿ ಬರ್ತೈತಿ, ನಮ್ಮ ದುಡ್ಡು ರೈತನು ಉಳಿತಾವ. ತಿಳಿತ್ರಿ? ಮಣ್ಣು ಪರೀಕ್ಷೆ ಯಾಕೆ ಮಾಡಿಸ್ಬೇಕು ಗೊತ್ತಮ್ಮ? ಗೊತ್ತದಮ್ಮ? ಈಗ ನೀವು ಸ್ವಲ್ಪ ಚೆನ್ನಾಗಿ ನೀವು ಹೇಳ್ದಾಗ್ರೆ ಅವು ಯಾವ ಹುಚ್ಚ ಸಾಹೇಬ್ ಅಂತ ಹೇಳಿದಾನು ಸಾಗರ ಸಾಹೇಬ್ ಅಂತ, ಈಗ ಬೆಳೆ ಕಟಾವಾದ ಕೂಡಲೇ ಮಣ್ಣು ಪರೀಕ್ಷೆ ಮಾಡಬೇಕಂತ ಹೇಳ್ಬಿಟ್ರು ನೋಡಿ. ಆಮೇಲೆ ನೀವು ಏನು ಗುದ್ಲಿ ತೊಗೊಂಡು ಒಂದು ಸಣ್ಣ ಗುದ್ಲಿ ತೊಗೊಂಡು ಹೋಗ್ರಿ, ಬುಟ್ಟಿ ತೊಗೊಂಡು ಹೋಗ್ರಿ, ಸರಿಲ್ಲ? ಇಷ್ಟ ಜಾಗ ಕೆತ್ತ ಮ್ಯಾಗಿಂದು ಒಂದು ಎರಡು ಮೂರು ಗದ್ದ್ಯಾಗ ಒಂದು ಈಚೆ ಕಡೆ ಗುದ್ಲಿ ಹೊಡ್ರಿ, ತಗೋರಿ. ಅಷ್ಟು.